ಮನುಷ್ಯ ಎಷ್ಟು ಬುದ್ಧಿವಂತ ಆಗಿದ್ದಾನೆ ಅಂತಂದ್ರೆ ಅವ ಎಷ್ಟು ಹೃದಯವಂತ ಆಗಬೇಕಾಗಿತ್ತಲ್ಲ ಅಷ್ಟು ಹೃದಯವಂತ ಆಗಿಲ್ಲ ಆದ್ರೆ ಬಹಳ ಬುದ್ಧಿವಂತ ಆಗ್ಯಾನ ಈಗ ಇವೆಲ್ಲ ಹುಡುಗರದವ್ರು ರಗಡ್ ಬುದ್ಧಿವಂತರದವ ಸಾಕಷ್ಟು ಜನ ಬುದ್ಧಿವಂತರು ಈ ಭೂಮಿ ಮೇಲೆ ಸಿಗ್ತಾ ಇದ್ದಾರೆ ಆದ್ರೆ ಇವತ್ತಿನ ಅವಶ್ಯಕತೆ ಇರೋದು ಏನು ಅಂತಂದ್ರೆ ಹೃದಯವಂತರ ಅವಶ್ಯಕತೆ ಈ ಭೂಮಿಗೆ ಸಾಕಷ್ಟಿದೆ ಈ ಭಾರತ ದೇಶದೊಳಗೆ ಯಾರಿಗೆ ಬೆಲೆ ಹೆಚ್ಚೈತಿ ಅಂತಂದ್ರೆ ಹೃದಯವಂತರಿಗೆ ಬಹಳಷ್ಟು ಬೆಲೆ ಐತೆ ಹೊರತಾಗಿ ಕೇವಲ ಬುದ್ಧಿವಂತರಿಗೆ ಬೆಲೆ ಅಂತಕ್ಕಂಥದ್ದು ಇಲ್ಲ ನಿಮಗೊಂದು ಉದಾಹರಣೆ ಹೇಳಿದ್ರೆ ತಿಳಿದು ಬಿಡ್ತೈತಿ ಇದಕ್ಕೆ ಸಂಬಂಧಪಟ್ಟಂಗೆ ಮೂರು ಪ್ರಾಣಿಗಳು ಯಮರಾಯನ ಹತ್ರ ಹೋಗಿ ನಿಂತುಕೊಂಡು ಒಂದು ಗಿಳಿ ಎರಡನೆಯದು ಹಾವು ಮೂರನೆಯದು ಆನೆ ಇವು ಮೂರು ಎಲ್ಲಿ ಹೋದು ಅಂತಂದ್ರೆ ಯಮನ ಹತ್ರ ಹೋದು ಈಗ ಯಾರಾದರೂ ಒಬ್ಬರು ಹುಡುಗರು ಹೇಳ್ರಿ ಯಮನ ಹತ್ರ ಜೀವಂತ ಇದ್ದ ಹೋಗವ ಸತ್ ಮೇಲೆ ಹೋಗವ ಶಬಾಷ್ ಈ ಊರು ಬಲ್ಲ ತಗಿ ಅನ್ನೋದಕ್ಕೆ ಅಲ್ಲೊಂದು ಒಂದು ಕುಂತೈತ್ ನೋಡ್ರಿ ಅದನ್ನು ಕೂಡ ಒಪ್ಗಂತು ಸತ್ ಮೇಲೆ ಹೋಗಾರ್ರಿ ಯಮನ ಹತ್ರ ಅಂತ ಯಮನ ಹತ್ರ ಇತಿಹಾಸದಲ್ಲಿ ಯಾರೂ ಕೂಡ ಜೀವಂತಿದ್ದವ್ರು ಹೋಗಿಲ್ಲ ಏನು ಪ್ರಾಣಿಗಳರು ಹೋಗ್ಲಿ ಮನುಷ್ಯರ ಹೋಗ್ಲಿ ಸತ್ ಮೇಲೆ ಹೊಕ್ಕಾರ ಮೂರು ಹೋಗಿ ಪಾಳ್ಯದಾಗ ನಿಂತುಕೊಂಡು ಯಮನ ಕೆಲಸ ಏನು ಅಂತಂದ್ರೆ ಅವರು ಒಳ್ಳೇದು ಮಾಡ್ಯಾರೋ ಕೆಟ್ಟದ್ದು ಮಾಡ್ಯಾರೋ ಭೂಮಿ ಮೇಲೆ ಬದುಕುವಾಗ ಎಷ್ಟು ಒಳ್ಳೆ ಕೆಲಸ ಮಾಡ್ಯಾರ ಎಷ್ಟು ಕೆಟ್ಟ ಕೆಲಸ ಮಾಡ್ಯಾರ ಅಂತ ತೂಕ ಮಾಡೋದು ಅಳತಿ ಮಾಡಿ ಚಲೋ ಕೆಲಸ ಮಾಡಿದ್ರೆ ಸ್ವರ್ಗಕ್ಕೆ ಕಳಿಸೋದು ಕೆಟ್ಟ ಕೆಲಸ ಮಾಡಿದ್ರೆ ತನ್ನ ಲೋಕದಲ್ಲಿ ಇಟ್ಕೊಳ್ಳೋದು ಅವನ ಕೆಲಸ ಈ ಮೂರೂ ಬಂದು ನಿಂತಾವ ಯಮ ಕು ಸಿಂಹಾಸನದ ಮೇಲೆ ಕುಂತಾನ ಎತ್ತರದ ಕುರ್ಚದ ಮೇಲೆ ಕುಂತಾನ ಅವು ಮೂರು ಬಂದ್ ನಿಂತ ಸಂದರ್ಭದಲ್ಲಿ ಗಿಳಿಗೆ ಪ್ರಶ್ನೆ ಮಾಡಿದ ಭೂಮಿ ಮೇಲೆ ನೀ ಹುಟ್ಟಿದ ಮೇಲೆ ಏನ್ ಮಾಡಿದಿ ಅಂತ ಆ ಗಿಳಿ ಹೇಳ್ತೀವಿ ನಾ ಏನ್ ಮಾಡ್ಬೇಕ್ರಿ ಅಪ್ಪ ನಮ್ಮವ್ವ ನನ್ನ ಪಂಜರದಾಗಿಟ್ಟು ಜಾಪಾನ ಮಾಡಾಕತ್ತಿದ್ರು ಅವರು ಹಾರಾಡ್ತಿದ್ರು ಆಹಾರ ತಂದು ಕೊಡ್ತಿದ್ರು ನಾನು ಕೂಡ ಇನ್ನೇನು ಹಾರಬೇಕು ಅಂದ್ರೆ ಮೂರ್ನಾಲ್ಕು ದಿನದಾಗ ಹಾರಾಕ ಕಲಿಬೇಕು ಅಂತ ಪ್ರಯತ್ನ ಮಾಡುದ್ರೊಳಗೆ ಯಾವನೋ ಒಬ್ಬ ಬಂದ ನನ್ನನ್ನು ತಗೊಂಡು ಹೋಗಿ ಪಂಜರದಾಗ ಇಟ್ಕೊಂಡು ಟೊಮಾಟೊ ಹಣ್ಣು ಕೊಡೋದು ಸೌತೆಕಾಯಿ ಕೊಡೋದು ಗಜ್ಜರಿ ಕೊಡೋದು ಏನು ತಿಂತೀನಿ ಅದನ್ನು ಕೊಡೋದು ಅಲ್ಲೇ ಒಳಗಿಡೋದು ಮಾಡಿ ನನಗೊಂದಿಷ್ಟು ಚೀಟಿ ಎತ್ತಾಕ ಕಲಿಸಿಬಿಟ್ಟ ನಾ ಸಾಯು ತನಕ ಅವ ಹೇಳ್ದಂಗೆ ಚೀಟಿ ಎತ್ತ ಕೊಟ್ಟಿನೇ ಹೊರತಾಗಿ ನಾವು ಉಳಿದಿದ್ದೇನೂ ಮಾಡಿಲ್ಲ ಅಂತ ಇಷ್ಟು ತಂದು ಯಮನಿಗೆ ಬಹಳ ಸಿಟ್ಟು ಬಂತು ಏನು ಸಾಧನೆ ಮಾಡಬೇಕಾಗಿತ್ತು ಭೂಮಿಗೆ ಹೋಗಿ ಅದು ಯಾವ ಸಾಧನೆ ಮಾಡಲಾರ್ದಂಗೆ ಬರೇ ಅವ ಹೇಳ್ದಂಗೆ ನಾ ಪಂಜರದಾಗ ಕುತ್ಕೊಂಡು ಚೀಟಿ ಎತ್ತಿ ಕೊಡೋದು ನೋಡಿರ್ಲಿ ನೀವು ಜ್ಯೋತಿಷ್ಯ ಹೇಳೋರು ಒಂದು ಪಂಜರದಾಗ ಗಿಳಿ ಇಟ್ಕೊಂಡು ಕುಂತಿರ್ತಾರಲ್ಲ ಅವ ಯಮನಿಗೆ ಬಹಳ ಸಿಟ್ಟು ಬಂತು ಚಲೋ ಎರಡು ರೆಕ್ಕಿಗಳನ್ನು ಕೊಟ್ಟಿತ್ತು ಆ ರೆಕ್ಕಿ ಉಪಯೋಗ ಮಾಡಿಕೊಂಡು ಅವನಿಗೆ ಕೈ ಸಿಗಲಾರ್ದಂಗೆ ಹಾರಿ ಹೋಗೋದು ಬಿಟ್ಟು ನೀನು ಹೋಗಿ ಹೋಗಿ ಅವನ ಕೈಯಾಗಿ ಸಿಕ್ಕೊಂಡು ಸಾಯು ತನಕ ಪಂಜಿರದಾಗ ಕುಂತು ಬಂದಿಯಲ್ಲ ಬುದ್ಧಿಗಿದ್ದೈತೆ ನಿನಗೆ ಅಂತ ಬೇದ ಪಾಪ ಅದು ಸಣ್ಣ ಪಕ್ಷಿ ಯಮ ಬೇಯುವಾಗ ಏನು ಮಾಡ್ಬೇಕು ಈ ಊರಾಗ ಯಾರ ದೊಡ್ಡ ಮನುಷ್ಯರು ಬೇಯುವಾಗ ಉಳಿದ ಜನ ಸುಮ್ಮನೆ ನಿಂತ್ಕೊಂಡಿರ್ತೀರಿ ನೀವು ಏನೂ ಮಾತಾಡಕ್ಕೆ ಹೋಗಲ್ಲ ದೊಡ್ಡಾರ್ ಬೇಯಾಕೈತಾರಪ್ಪ ಯಾಕೆ ಬಿಡು ಅಂತ ಹೇಳಿ ಹಂಗೆ ಗಿಳಿ ಸುಮ್ಮನೆ ನಿಂತ್ಕೊಂಡಿತ್ತು ನಾ ಏನು ಸಾಧಿಸಿಲ್ರಿ ಇಷ್ಟ ಮಾಡಿ ನೋಡ್ರಿ ಅಂದ ಕೂಡ್ಲೇನೆ ನಿರುಪಯುಕ್ತ ಇದರಿ ಆ ಕಡೆ ಅಂತೇಳಿ ಜವರಿಸ್ಬಿಟ್ಟ ಗಿಳಿ ಸುಮ್ಮನೆ ಹಿಂದಕ್ಕೆ ಸರ್ಕೊಂತು ಹಾವು ನೀ ಏನು ಮಾಡಿದಿ ಅಂತ ಅಂದಾಗ ನಾನು ಏನು ರೀ ಒಬ್ಬ ಬುಟ್ಟ್ಯಾಗ ಇಟ್ಕೊಂಡು ಹೋಗ್ಬಿಟ್ರಿನ್ರಿ ನನ್ನ ಅವ ಯಾವಾಗ ಹಿಂಗೆ ತಗೀತಾನ ಅವಾಗ ಒಂದಿಟ್ಟು ಹೆಡಿ ಹತ್ತತಿದ್ದೆ ಮತ್ತು ಅವ ಯಾವಾಗ ಮುಚ್ತಾನ ಅಲ್ಲೇ ಬುಟ್ಟಿಯಾಗಿ ಕುತ್ಕೊಂತಿದ್ದೆ ಇಷ್ಟ ಮಾಡೀನ್ರಿ ಅಂತ ಕೂಡ್ಲೇನೆ ನಾಚಿಗಾಗಂಗಿಲ್ಲ ನಿನಗೆ ಬುಸ್ ಹಂಗ ಕಚ್ಚಿದ್ರೆ ಅವ ಸತ್ತಿರಬೇಕು ಹಂಗೆ ಹಲ್ಲು ಕೊಟ್ಟೈತಿ ವಿಷ ಕೊಟ್ಟೈತಿ ಬುಸ್ ಅನ್ನುವಂಥ ಶಕ್ತಿ ಕೊಟ್ಟೈತಿ ಏನಾಗಿತ್ತು ನಿನಗೆ ಕಚ್ಚಾಕ ಏನಾಗಿತ್ತು ಅವನಿಗೆ ಬುಸ್ ಅಂದು ಹೆದರ್ಸಕ್ ಏನಾಗಿತ್ತು ಅಂತ ಧಮಕಿ ಹಾಕಿದಂಗೆ ಮಾಡಿದ ಅವಾಗ ಹಾವನ್ನತ್ತ ನಾ ಬುಸ್ ಅನ್ನೋಕ್ಕಿಂತ ಮೊದಲ ನಾನು ಹೆಡಿ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದೀನಿ ರೀ ಅವ ಹಲ್ಲ ಮುರಿದು ಬಿಟ್ಟ ಬುಸ್ ಅನ್ನುಕ್ಕಿಂತ ಮೊದಲ ಹಲ್ಲ ಮುರಿದು ನನ್ನ ಒಳಗೆ ಪುಟ್ಟ್ಯಾಗಿ ಇಟ್ಕೊಂಡು ಹೋದ ಯಾವಾಗ ನಾನು ಹಲ್ಲು ಮುರಿದ ಇನ್ನೇನು ನನ್ನ ಕೆಲಸ ಅಂತೇಳಿ ಅವ ಯಾವಾಗ ಪುಟ್ಟ್ಯಾಗಿಂದ ಹೊರಗೆ ತೆಗೆದ್ ಒಂದಿಟ್ಟು ಆಟ ಆಡಿಸ್ತಾನೆ ಅವ ಹೆಂಗೆ ಆಟ ಆಡ್ತಾನೆ ಹಂಗೆ ಆಡಿಸ್ತಿದ್ದೆ ಮಂದಿ ಅವನಿಗೆ ರೊಕ್ಕ ಕೊಡ್ತಿದ್ರು ಹೊಟ್ಟೆ ಹೊಟ್ಟ ಅಂತಂದ್ರೆ ಒಂದಿಟ್ಟು ಹಾಲರ ಒಂದು ತತ್ತಿನರ ಕೊಡ್ತಿದ್ದ ಅದನ್ನ ತಿಂದು ಬರೀ ಬುಟ್ಟ್ಯಾಗ ನನ್ನ ಜೀವನ ಹೋಗೈತ್ರಿ ನಾ ಏನೂ ಹೊರಗೆ ಹೋಗಿ ಏನು ಮಾಡಿಲ್ಲ ಅಂತ ಆ ಹಾವು ಹೇಳ್ತೀವಿ ಇವು ಎರಡು ಪಾಪ ಸಣ್ಣ ಸುಮ್ನ ನಿಂತುಕೊಂಡು ಅವಾಗ ಆನಿತ್ತಲ್ಲ ಆನಿ ನೀ ಏನ್ ಮಾಡಿ ಅಂತಂದು ಕೂಡ್ಲೆ ಮನುಷ್ಯ ನನ್ನೂ ಕೂಡ ಹಂಗ ಮಾಡಿದನ್ರಿ ಆ ಗಿಳಿನ ಒಯ್ದು ಪಂಜರದಾಗಿಟ್ಟ ಆ ಹಾವು ಒಯ್ದು ಬುಟ್ಟೆಯಾಗಿ ಇಟ್ಟ ಅವ ಮನುಷ್ಯ ಏನ್ ಮಾಡಿಬಿಟ್ಟ ಅಂದ್ರೆ ನಾನು ಬಡ ಬಡ ಒಂದು ಅಂಕುಶ ಅಂತ ಇತ್ರಿ ಅವನ ಕೈಯಾಗ ಒಂದು ಮಳ ನಮ್ಮ ಮಠದಾಗ ಆನೆ ಐತಿ ಅರವತ್ತು ವರ್ಷದ ಆನೆ ಐತಿ ನಮ್ಮ ಮಠದಾಗ ಈಗೂ ಐತಿ ಅದು ಈ ಒಂದು ಇಟ ಅಂಕುಶ ಇರ್ತೈತಿ ಮಾವುತನ ಕೈಯಾಗ ಅದು ಇರ್ತೈತಿ ಹೆದರಿ ಸಾಯ್ತೈತಿ ಅದಕ್ಕೆ ಪಾಪ ಒಮ್ಮೆ ಹಿಂಗ ತುಳಿತು ಅಂತಂದ್ರೆ ಮಾವುತ ಪುಡಿ ಪುಡಿಯಾಗಿ ಹೋಗಾನೆ ಅಷ್ಟು ಶಕ್ತಿ ಇದ್ರುನು ಕೂಡ ಅವನ ಕೈಯಾಗ ಅಂಕುಶ ಇತ್ತಪ್ಪ ಅಂದ್ರೆ ಸುಮ್ಮನೆ ನಿಂತಿರ್ತೈತಿ ಆ ಆನಿಗೆ ಕೇಳ್ತಾನೆ ನೀ ಏನು ಸಾಧನೆ ಮಾಡಿ ಅಂತಂದ್ರೆ ನಾನು ಏನು ಸಾಧನೆ ಮಾಡಕ್ ರೀ ಅವ ಸಂಡಿ ಎತ್ತಂದ್ರೆ ಸಂಡಿ ಎತ್ತಿನಿ ಕಾಲು ಎತ್ತಂದ್ರೆ ಕಾಲು ಎತ್ತಿನಿ ಯಾರದಾರ ತಲೆ ಮೇಲೆ ಸೊಂಡಿ ಇಟ್ಟು ಆಶೀರ್ವಾದ ಮಾಡಂದ್ರೆ ಆಶೀರ್ವಾದ ಮಾಡೀನಿ ಅವ ಹೇಳ್ದಂಗೆ ಕೇಳಿ ಬಂದೀನ್ರಿ ಒಟ್ಟು ಮನುಷ್ಯ ಏನು ಹೇಳ್ತಾನೆ ಅದನ್ನ ಅಷ್ಟೇ ಕೇಳಿನ್ರಿ ನಾನು ನಾನು ಏನು ಮಾಡೋಕ್ಕಾಗಲಿಲ್ಲ ಯಾಕಂದ್ರೆ ನನಗೆ ಸ್ವಾತಂತ್ರ್ಯನೇ ಇದ್ದಿಲ್ಲ ಅಂದ ಕೂಡ್ಲೇ ಯಮರಾಯನಿಗೆ ಎನಿಗೆ ಇಷ್ಟು ಸಿಟ್ಟು ಬಂತು ಅವು ಎರಡು ಪಾಪ ಸಣ್ಣ ಅದಾವ ಹೇಳ್ಕೊಲಿ ಅವು ಏನಾರ ತಮ್ಮ ಕಷ್ಟ ಹೇಳ್ಕೊಲಿ ನಿನಗೆ ಮಾನ ಮರ್ಯಾದೆ ನಾಚಿಗೆ ಏನಾರು ಐತಿ ನಿನಗೆ ಆ ಮನುಷ್ಯನ ಕೂಡ ಹೆದರಿಕೊಂಡು ಬಂದೀನಿ ಹಂಗೆ ಬಂದೀನಿ ಅಂತೇಳಿ ಮನುಷ್ಯನ ಬಗ್ಗೆ ಹೇಳಾಕೈತಿ ಅಲ್ಲ ಆ ಮನುಷ್ಯ ಒಂದು ಕಾಲಿನ ಕಿಮ್ಮತ್ತಿಲ್ಲ ನೀನ್ ಯಾರು ಮನುಷ್ಯ ಯಾರು ಅಂತ ಸಿಕ್ಕಾಪಟ್ಟೆ ಬೇಯಾಕತ್ತಿದ ಆ ಸಂದರ್ಭದೊಳಗೆ ಆ ಸಂದರ್ಭದೊಳಗೆ ಆನಿ ಹೇಳ್ತೈತಿ ಯಮರಾಯರ ಮನುಷ್ಯನ ಬಗ್ಗೆ ನಿಮಗೆ ಗೊತ್ತಿಲ್ಲರಿ ಬಹಳ ಜೋರು ಮಾತಾಡಕತ್ತೀರಿ ಆದ್ರೆ ನಿಮ್ಮ ಹತ್ರ ಬರುದು ಯಾವಾಗ ಬರ್ತಾನ ಮನುಷ್ಯ ಅಂತಂದ್ರೆ ಸತ್ ಮೇಲೆ ಬರ್ತಾನೆ ಹೊರತಾಗಿ ಜೀವಂತಿದ್ದಾಗ ನೀವು ಅವ್ನು ನೋಡಿಲ್ಲ ಇಲ್ಲೊಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ ನೀವು ಮನುಷ್ಯನ ಬಗ್ಗೆ ಏನು ಗೊತ್ತಂದ್ರೆ ಯಮಲೋಕಕ್ಕೆ ಬರೋರು ಎಲ್ಲರೂ ಸತ್ ಮೇಲೆ ಬರ್ತಾರೆ ಹೊರತಾಗಿ ಯಾರೂ ಇದ್ದಾಗ ಬರಂಗಿಲ್ಲ ಈಗ ಏನು ಸತ್ತವ್ರು ಬಂದಾರಲ್ಲ ಅವ್ರ ಬಗ್ಗೆ ನಿಮಗೆ ಕಿಮ್ಮತ್ತು ಗೊತ್ತಿಲ್ಲ ಒಬ್ಬ ಮನುಷ್ಯ ಜೀವಂತಿದ್ದವನು ನೋಡಿದ್ರೆ ಅವ ಎಷ್ಟು ಬುದ್ಧಿವಂತದನ ಏನು ಮಾಡ್ತಾನ ಎಂತೆಂತವ್ರನ್ನ ಅವ್ರನ್ನ ಹೆಂಗ ಪಳಗಿಸ್ತಾನ ಎಲ್ಲ ಗೊತ್ತಾಕೈತಿ ನಿಮಗೆ ಈ ಮಾತು ಹೇಳಿದಾಗ ಮನುಷ್ಯ ಅಷ್ಟು ಬುದ್ಧಿವಂತದನ ನಾವೆಲ್ಲ ಹೃದಯವಂತರ್ರಿ ಆ ಗಿಳಿ ಹೇಳ್ತದ ನಮಗೆ ಹೃದಯ ಇತ್ತು ಅಂತಾನೆ ಅವ ಕಲಿಸಿದ್ದನ್ನು ಕಲ್ತ್ವಿ ಅವ ಹೇಳಿದ್ದನ್ನು ಮಾಡಿ ಬಂದೀವಿ ಹಾವು ಅದನ್ನ ಹೇಳ್ಕೊಂತದ ಆನೆ ಅದನ್ನ ಹೇಳ್ಕೊಂತದ ಮನುಷ್ಯನ ಬಗ್ಗೆ ನಿನಗೆ ಗೊತ್ತಿಲ್ಲ ಯಮರಾಯ ಎಲ್ಲರನ್ನು ಸತ್ ಮೇಲೆ ನೋಡಿ ಎಲ್ಲ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ ನಿನಗೆ ಅದಕ್ಕೆ ನಮ್ಮನ್ನು ದಬಾಯ್ಸತ್ತಿದಿ ಒಂದು ಸ್ವಲ್ಪ ತಿಳುವಳಿಕೆ ಇದ್ದವ್ರ ಬಗ್ಗೆ ನಿನಗ ನಿನಗೊಂದು ಸ್ವಲ್ಪ ಮನುಷ್ಯನ ಬುದ್ಧಿ ಹೇಗೈತಿ ಅನ್ನೋದು ಗೊತ್ತಾಗಬೇಕಾಗಿತ್ತು ಅಂತಂದ್ರೆ ನೀ ಏನು ಮಾಡಬೇಕು ಜೀವಂತ ಇದ್ದವ್ರನ್ನ ಒಬ್ಬರನ್ನ ಯಾರನ್ನಾದ್ರೂ ನೋಡು ಅವಾಗ ನಮಗೆ ತಿಳಿತೈತಿ ಅಂದ ಕೂಡಲೆ ಏ ಅದೇನು ದೊಡ್ಡಾಗದ ಅಂತ ಹೇಳಿ ದೂತರು ಇರ್ತಾರಲ್ಲ ಏನಂತಾರ ಅವ್ರಿಗೆ ಯಮದೂತರು ಅಂತಂತಾರ ಆ ಯಮದೂತರನ್ನ ಕರೆದ ಯಮ ಏ ಹೋಗ್ರಿ ಯಾವನ ಒಬ್ಬವ ಭೂಮಿ ಮೇಲೆ ಅದ ನಾವು ಎಳ್ಕೊಂಬರ್ರಿ ಅಂತಂದು ಕೂಡ್ಲೇನೆ ನಾಲ್ಕು ಜನ ಯಮದೂತರು ಬಂದ್ರು ಒಬ್ಬವ ಹಳ್ಳಿಯೊಳಗ ಬಲ್ಲಟ್ಟಿಗೆ ಅಂತ ಹಳ್ಳಿ ಹಳ್ಳಿಯೊಳಗ ಏನ್ ಮಾಡಿದ್ದ ಅಂದ್ರೆ ಮ್ಯಾಳ್ಗಿ ಮೇಲೆ ಪಲ್ಲಂಗ ಹಾಕೊಂಡು ಮಲಗಿದ್ದವ ಮ್ಯಾಳ್ಗಿ ಮೇಲೆ ಪಲ್ಲಂಗ ಮ್ಯಾಳ್ಗಿಂತಿರಿ ಏನಂತೀರಿ ನೀವು ಮ್ಯಾಳ್ಗಿಂತೀರಲ್ಲ ಮ್ಯಾಳ್ಗಿ ಮೇಲೆ ಪಲ್ಲಂಗ ಹಾಕ್ಕೊಂಡು ಮಲಗಿದ್ದ ಆ ಮ್ಯಾಳ್ಗಿ ಮೇಲೆ ಪಲ್ಲಂಗ ಹಾಕ್ಕೊಂಡು ಮಲಗಿದ್ನಲ್ಲ ಬಹುಶಃ ಇವನ್ ಆರಾಮಾಗಿ ಒಯ್ಬೋದು ಇನ್ನು ಕದ ತೆಗಿಯುವ ಪ್ರಶ್ನೆ ಇಲ್ಲ ಏನು ಮಾಡೋ ಪ್ರಶ್ನೆ ಇಲ್ಲ ಪಲ್ಲಂಗ ಸಮೇತ ಎತ್ತಿ ಬಿಡ್ಬೇಕು ಇವನಂತೇಳಿ ನಾಲ್ಕು ಮಂದಿ ಯಮದೂತರು ಇವ ಏನು ಮಲ್ಕೊಂಡಿದ್ನಲ್ಲ ಒಳೆ ಬೆಳ್ಳನ ಬೆಳದಿಂಗಳದಾಗ ಮ್ಯಾಳ್ಗಿ ಮೇಲೆ ಚಂದಾಗ ಮಲ್ಕೊಂಡಿದ್ದ ಅವನು ಎತ್ತಿ ಬಿಟ್ರು ಹಂಗ ನಾಲ್ಕು ಮಂದಿ ಯಮದೂತರು ಅವನನ್ನ ತೆಗೆದುಕೊಂಡು ಹೋಗೋ ಟೈಮ್ನಾಗ ಅರ್ಧ ದಾರಿಯಾಗ ಎಚ್ಚರಾಗೈತೆ ಆಗೈತಿ ಅವನಿಗೆ ಯಾರಿಗೆ ಆ ಮ್ಯಾಲೆ ಮಲ್ಕೊಂಡು ಅವನಿಗೆ ಅರ್ಧ ದಾರಿಗೆ ಎಚ್ಚರ ಆಗೈತಿ ನಾ ಎಲ್ಲಿ ಬಂದೀನಿ ನಾನು ಎಲ್ಲಿ ಐತಿ ಅಂತ ನೋಡ್ತಾನೆ ಏ ಆಮ್ ಮನಿ ಇಲ್ಲ ಪನಿ ಇಲ್ಲ ಮ್ಯಾಲೆ ಹೊಂಟಾನ ಹಂಗೆ ಆ ಸಂದರ್ಭದೊಳಗೆ ಮ್ಯಾಲೆ ಹೊಂಟಾಗ ಅವನಿಗೆ ಕೆಳಗೆ ನೋಡಿದ ನಾಲ್ಕು ಮಂದಿ ಹೊತ್ಕೊಂಡು ಆಕಾಶ ಮಾರ್ಗವಾಗಿ ಯಮಲೋಕೌಂಟ್ ತೊಗೊಂಡು ಹೊಂಟಿದ್ರು ಅವ ಅನ್ಕೊಂಡ ಯಾರ ಯಾಕೆ ಒಯ್ಯವಲ್ರಕ್ಕ ವಯ್ಲ್ ಬಿಡು ಅಂತೇಳಿ ಅವನೊಂದ್ ಚಾಳಿ ಏನಿತ್ತಂತಂದ್ರೆ ಯಾವಾಗಲೂ ಕಿಸೆದಾಗ ಒಂದು ಪೆನ್ನು ಹಾಳಿ ಇಟ್ಕೊಂಡು ಮಲಗುದೊಂದು ಚಾಳಿತ್ತು ಪೆನ್ನು ಹಾಳಿ ಇಟ್ಟುಕೊಂಡು ಚಾಳಿ ಚಾಳಿತ್ತು ಆ ಪ್ರಕಾರ ಪೆನ್ನು ಹಾಳಿ ಇಟ್ಕೊಂಡು ಮಲಗಿದ್ದ ಇವ್ರು ನಾಲ್ಕು ಜನ ವಯ್ಯಕತ್ತಾರಪ್ಪ ಅಂದ್ರೆ ಬಹುಶಃ ನನ್ನ ಮೇಲೆ ಅಂತೇಳಿ ಗೊತ್ತಾಗಿ ಆ ಪೆನ್ನು ಹಾಳಿ ಏನಿತ್ತಲ್ಲ ಅದ್ರಾಗ ಅಲ್ಲೇ ಮಲ್ಕೊಂಡಲ್ಲೇ ಒಂದಷ್ಟೇನೇನೋ ಬರೆದು ಮತ್ತೆ ಹೊಳ್ಳಿ ಚೀಟಿ ಕಿಸೇದಾಗ ಇಟ್ಕೊಂಡ ಯಮಲೋಕಕ್ಕೂ ಹೋಗಿ ಈ ಮಲ್ಕೊಂಡು ಮನುಷ್ಯನ ಇಳಿಸಿದ್ರು ಅವ ಹೋದವ್ನ ಸೀದಾ ಏನ್ ಮಾಡಿದ ಪಾಪ ಅವ್ರು ಯಮಲೋಕದಾಗಿ ಅವ್ರ ದೂತ್ರ ಏನ್ ಮಾಡ್ತಾರ ಹೋಗಿ ಅವ್ನ ಮುಂದಿಳಿಸ್ತಾರ ನಾ ಬಾಗಲ್ದಾಗ ಇಳಿಸಿದ್ರು ಅಲ್ಲಿ ಒಳಗ ನಮ್ ಸಾಹೇಬ್ರದಾರ ಬೆಟ್ಟಿಯಾಗಿ ಹೋಗಪ್ಪ ನೀನು ನಿನ್ನ ಕರೆಯಾಗಿ ಕಳಿಸಿದ್ರು ಅಂತಂದ್ರು ಅವ ಸೀದಾ ಹೋಗಿ ಏನ್ ಮಾಡಿದ ಅಂತಂದ್ರೆ ಏನ್ ಚೀಟಿ ಇತ್ತಲ್ಲಿ ಕಿಸೆದಾಗ ಆ ಚೀಟಿನ ಯಮನ ಕೈಯಾಗಿ ಒಯ್ದು ಕೊಟ್ಟ ಆ ಯಮ ಅದನ್ನ ನೋಡಿ ಪಾಪ ಬೆವ್ತಾ ಬಿಟ್ಟವ ಅವನಿಗೆ ಬೆವರ ಬಂತು ಎಷ್ಟು ಬುದ್ಧಿವಂತ ಮನುಷ್ಯ ಅನ್ನೋದಕ್ಕೆ ಹೇಳಾಕತ್ತೀನಿ ನಿಮಗೆ ಬೆವರು ಬಂದು ಒಂಥರ ಮಾನಸಿಕ ಮಾಡಿಕೊಂಡ ಮುಖ ಸಪ್ ಆತು ಮುಖ ಸಪ್ಪಾದ ಆದಲಿನೇ ಸೀದ ಕುರ್ಚದ ತಳಗಿಳ್ದ ಆ ಯಮನ ಕುರ್ಚೆದ ಮೇಲೆ ಇವಾಗ ಕುಂತಾನು ಹೋಗಿ ಯಾರು ಇವ ಏನು ಭೂಮಿ ಮೇಲೆ ಪಲ್ಲಂಗದ ಮೇಲೆ ಮಲಗಿದ್ನಲ್ಲ ಇವ ಹೋಗಿ ಕುಂತ್ಕೊಂಡಾನ ಏನು ಬರ್ದಿದ್ದ ಚೀಟಿಯೊಳಗಂತಂದ್ರ ಯಮನಿಗೆ ಅಧಿಕಾರ ಕೊಟ್ಟವ ಪರಮಾತ್ಮ ಆ ಪರಮಾತ್ಮ ಯಮನಿಗೇನು ಅಧಿಕಾರ ಕೊಟ್ಟಿದ್ನಲ್ಲ ಹಂಗ ಇವನಿಗೆ ಯಮರಾಯ ನಿನ್ನ ಅಧಿಕಾರದೊಳಗೆ ನೀ ಚಲೋ ಕೆಲಸ ಮಾಡುವಲ್ಲಿ ನಿನ್ನನ್ನು ಬದಲಾವಣೆ ಮಾಡಿ ನಿನ್ನ ಜಗಕ್ಕೆ ಇವನ್ನ ನೇಮಕ ಮಾಡಿವಿ ಈ ಪತ್ರ ನೋಡಿದ ಕೂಡಲೇ ನೀನು ನಿನ್ನ ಚಾರ್ಜನ್ನು ಬಿಟ್ಟು ಕೊಟ್ಟು ಇವನಿಗೆ ಅಧಿಕಾರ ಕೊಡಬೇಕು ಅಂತ ಪತ್ರ ಬರ್ದಿದ್ದವ ಅವನ ಬರೆದಿದ್ದ ಹೆಂಗೆ ಬರೆದಿದ್ದ ಅಂತಂದ್ರೆ ಆ ಯಮರಾಯನಿಗೆ ಕೊಟ್ಟ ಪತ್ರ ಹೆಂಗಿತ್ತಲ್ಲ ಅದ್ರಾಗ ನೂರಕ್ಕ ನೂರು ಕಾಪಿ ಹೊಡೆದಂಗಿತ್ತು ನೋಡಿ ಯಮರಾಯ ಏನು ಮತ್ತೆ ನಮ್ಮ ಆಡಳಿತ ಚಲೋ ಕಂಡಿರ್ಲಿಕ್ಕಿಲ್ಲ ಅದಕ್ಕೆ ನಮ್ಮನ್ನು ಶಿವ ಬದಲಾವಣೆ ಮಾಡಿರ್ಬೋದು ಅಂತೇಳಿ ತಿಳ್ಕೊಂಡು ಬಡ ಬಡ ಅವನಿಗೆ ಅಧಿಕಾರನ ಕೊಟ್ಟ ಯಾರಿಗೆ ಅಧಿಕಾರ ಕೊಟ್ಟ ಅಧಿಕಾರ ಕೊಟ್ಟ ಹುಡುಗರೇ ಹ್ಮ ಯಾರಿಗ ಅಧಿಕಾರ ಕೊಟ್ಟ ದೊಡ್ಡವ್ರು ಹೇಳ್ರಿ ಲಕ್ಷ ಇಲ್ಲ ಯಾರಿಗೆ ಕೊಟ್ಟ ಯಮ ಯಾರಿಗ ಅಧಿಕಾರ ಬಿಟ್ಟು ಕೊಟ್ಟ ಮಾನವನಿಗೆ ಬಿಟ್ಟು ಕೊಟ್ಟ ಪಾಪ ಗವಾಯನ ಮಾನವನಿಗೆ ಅಧಿಕಾರವನ್ನ ಬಿಟ್ಟು ಕೊಟ್ಟು ಯಮ ತಳಗಿಳ್ದ ಇವ ಏನ್ ಮಾಡಿದ ಯಮನ ಕುರ್ಚದ ಮೇಲೆ ಕುಂತುಕೊಂಡು ಅಂತಂದ್ರ ಸೀದ ಯಮಲೋಕಕ್ಕೆ ಯಾರು ಬರ್ತಾರ ಎಲ್ಲರನ್ನೂ ಸ್ವರ್ಗಕ್ಕೆ ಕಳ್ಸಾಕೈತದ ಪಾಪ ಮಾಡಿದವ್ರನ್ನು ಕಳಿಸುದ ಪುಣ್ಯ ಮಾಡಿದವ್ರನ್ನು ಕಳಿಸುದ ಒಬ್ಬರನ್ನು ಯಮಲೋಕದಾಗಿ ಇಟ್ಕೊಳ್ಳುವಲ್ಲ ಸ್ವರ್ಗದಾಗ ಕಾಲ್ ಇಡಾಕ ಜಗ ಇರಲಾರ್ದಂಗೆ ಆಯ್ತು ಸ್ವರ್ಗದಾಗ ಕಾಲ್ ಇಡಾಕ ಜಗ ಆದ ಮೇಲೆ ಶಿವ ಇಷ್ಟು ಗಾಬರಿ ಆದ ಭೂಮಿ ಮೇಲೆ ಇಷ್ಟು ಜನ ಪುಣ್ಯದ ಕೆಲಸ ಮಾಡಕತ್ತಾರ ಏನಿದು ಹಂಗ ಹಿಂಡ್ ಹಿಂಡ್ ಗಂಟ್ಲೆ ನಮ್ಮ ಲೋಕಕ್ಕೆ ಬಂದ ಬರ್ತತಿ ಹಿಂದೆಲ್ಲ ವಾರದಾಗ ಒಬ್ಬರು ಸ್ವರ್ಗಕ್ಕೆ ಬರಬೇಕಾದ್ರೆ ದೊಡ್ಡ ಕಷ್ಟ ಆಕ್ಕಿತ್ತು ಅಂಥದ್ದು ಈಗ ದಿನಕ್ಕೆ ಐದೈದು ಸಾವಿರ ಹತ್ತತ್ತು ಸಾವಿರ ಜನ ಬರಕತ್ತೈತಿಲ್ಲ ಅಂತೇಳಿ ಗಾಬರಿ ಆಗಿ ಒಂದು ದಿವಸ ಅವ ಶಿವನೇ ಯಮಲೋಕಕ್ಕೆ ಬಂದ ನೋಡಿರೋ ಹೋಗುನಂತೇಳಿ ಅವ ಯಾರಿಗೆ ಅಧಿಕಾರ ಕೊಟ್ಟಿದ್ನಲ್ಲ ಅವ ಅಲ್ಲಿ ಇವ ಯಾವನೋ ಒಬ್ಬ ಬಂದು ಕುಂತಿದ್ದ ಏ ನೀನ್ ಯಾರು ಅಂದ ನಾನು ಯಮನ ಅಧಿಕಾರವನ್ನು ತೆಗೆದು ನನ್ನ ಅಧಿಕಾರ ಮಾಡಿದಿನ ನಾನೇ ಅಂತಂದಿವ ಮೊದಲನೇ ಅವೇಲೆದಾನ ಅಂತ ಕೇಳಿದ್ರೆ ಅದು ಮಾರಿ ಒಣಗಿಸ್ಕೊಂಡು ದೂರ ಕುಂತಿತ್ತು ಅಧಿಕಾರ ಕಳ್ಕೊಂಡು ಅವನು ಕರೆಯಾಗಿ ಕಳಿಸಿದಾಗ ಯಾಕೋ ಇವನಿಗೆ ಯಾಕೆ ಕೊಟ್ಟು ಇವ ಯಾರು ನೀನು ಯಾರು ಇದೇನಿದು ಪದ್ಧತಿ ಅಂದ ಕೂಡಲೇ ಅವ ಹೇಳ್ದ ಸರ್ ಮತ್ತೆ ನೀವ ಅಧಿಕಾರನ ಪತ್ರನ ಅವ್ನಿಗೆ ಕೊಟ್ಟು ಕಳಿಸಿರಿ ಈ ಪತ್ರ ನೋಡಿದ ಕೂಡಲೇ ನೀನು ಜಾಗ ಬಿಡಬೇಕು ಅವ್ನಿಗೆ ಕೊಡ್ಬೇಕಂತ ಕೊಟ್ಟು ಕಳಿಸಿರಿ ಮತ್ತೆ ಆ ಪತ್ರದ ನೋಡಿಕೊಂಡು ನಾನು ಅವನಿಗೆ ಅಧಿಕಾರ ಬಿಟ್ಟು ಕೊಟ್ಟೀನಿ ನಾನೇನು ಕೊಟ್ಟಿಲ್ಲ ಅಂತ ಅವ ಅಂದ ನೋಡಿರ್ಬೇಕಾರೆ ಅಧಿಕಾರ ಪತ್ರ ಅಂದ ಕೂಡಲೇ ಆ ಅಧಿಕಾರ ಪತ್ರ ನೋಡ್ತಾನವ ಅವ ಏನು ಪರಮಾತ್ಮ ಬರೆದ ಪತ್ರ ಇತ್ತಲ್ಲ ನೂರಕೂರ್ ಹಂಗ ಇತ್ತಿದ್ ಬರೆದ ಪತ್ರ ಅವ ಗಾಬರಿ ಆದ ಯಾರು ಶಿವ ಏನೋ ಅಕ್ಷರ ಅವ ಸೈ ಅನ್ನಂಗೈತಿ ಏನು ಅದ್ಭುತ ಕೆಲಸ ಮಾಡಿಬಿಟ್ಟಿಯಲ್ಲ ಅಂತೇಳಿ ಅನ್ನುವಾಗ ಯಾ ಅಕ್ಷರ ನಿನ್ನಂಗಿಲ್ಲ ಪಕ್ಷ ನಿನ್ನಂಗಿಲ್ಲ ನೀನ ಕೊಟ್ಟಿ ಆ ಪತ್ರ ಅಂದಿವ ಈ ಯಮಂದು ಶಿವಂದು ಮಾತುಕತೆ ನಡೆದ ಟೈಮ್ ಅವು ಮೂರು ಅಲ್ಲೇ ನಿಂತಿದ್ವು ಯಾವ್ಯಾವು ಮೂರು ಯಾವ್ಯಾವು ಗಿಳಿ ಹಾವು ಆನೆ ಮೂರು ನಿಂತಿದ್ವಲ್ಲ ಏ ಹುಚ್ಚಿಗಳು ಮನುಷ್ಯ ಎಷ್ಟು ಅದಾನ ಅಂತ ನಾವೇನು ಏನು ಹೇಳಿದ್ವಲ್ಲ ನಿಮಗೆ ಬರೇ ಸತ್ತವರು ಇಲ್ಲಿ ಜೀವಂತ ಇದ್ದವನು ಒಬ್ಬವನು ಕರ್ಸ್ರಿ ಅವ್ನ ಬುದ್ಧಿ ಎಂತದ್ದು ಅನ್ನೋದು ನಿಮಗೆ ಗೊತ್ತಾಗತ್ತ ಅಂತ ಏನು ಹೇಳಿದ್ವಲ್ಲ ಅವನು ಕೆಲಸಿದ್ವು ಅಂತಂದಾಗ ಅವ ಗಾಬರಿ ಆಗಿ ಹೋದ ಯಮನೂ ಗಾಬರಿ ಆಗಿ ಹೋದ ಶಿವನೂ ಗಾಬರಿ ಆಗಿ ಹೋದ ಮನುಷ್ಯ ಎಷ್ಟು ಬುದ್ಧಿವಂತ ಅಂತಂದ್ರೆ ಯಮನ ಅಧಿಕಾರವನ್ನು ಕಸಗೊಳ್ಳುವಷ್ಟು ಶಿವ ಬೆರಗಾಗುವಷ್ಟರ ಮೆಟ್ಟಿಗೆ ಬುದ್ಧಿವಂತ ಆಗ್ಯಾನ ಆದರೆ ಮನುಷ್ಯ ಬುದ್ಧಿವಂತ ಆಗೋದು ಸಾಕಾಗೈತಿ ಇವತ್ತಿನ ಕಾಲಕ್ಕೂ ಆಗೋದು ಬೇಕಾಗೈತಿ ಅಂತಕ್ಕಂಥದ್ದು ನೀವೆಲ್ಲ ತಿಳ್ಕೊಂಡಿದ್ದ ಕರೆ ಆದರೆ ನಿಜವಾದ ಆಧ್ಯಾತ್ಮ ಮಾರ್ಗದೊಳಗೆ ನೀವು ಹೋದಂಗೆ ಆಗ್ತದೆ